ಇನ್ನು ಮುಂದಕ್ಕೆ ಸೈನ್ಸ್ ತಗೋಬೇಕಂತ ಅನ್ನತ್ತೇಳ್ರಿ. ಅದಕ್ಕೆ ನಿಮ್ದು ಏನು ಇದು ಪ್ರೋತ್ಸಾಹ ಹೆಂಗೈತ್ರಿ?
ನಾವು ಕಲ್ಸಕ್ಕೆ ತಯಾರು.
ಕಲ್ಸಾಕ್ ತಯಾರದ್ರಿ?
ಹಾಂ, ತಯಾರು.
ನಿಮ್ಮ ಮಗಳಿಗೆ ಶಾಲೆಗೆ ಎರಡನೇ ಸ್ಥಾನ ತಗೊಂಡಳ್ರಿ.
ಹಾಂ ರೀ.
ಒಂದು ಹೆಮ್ಮೆ ಪಡುವಂಥ ವಿಷಯ ಐತಿ.
ಹಾಂ ರೀ.
ಮಗಳದ ಮನ್ಯಾಗ ಅಭ್ಯಾಸ ಎಲ್ಲ ಯಾವ ರೀತಿ ಐತ್ರಿ, ಹೆಂಗೆ ಏನಿತ್ತು?
ಚಲೋ ಐತ್ರಿ, ಅಭ್ಯಾಸ ಐತ್ರಿ.
ಚಲೋ ಮಾಡ್ತಾರೆ?
ಹಾಂ, ಚಲೋ ಮಾಡ್ತೇವೆ ರೀ.
ಹಾಂ. ಸ್ವಾತಿ ಅವರು, ನಿಮ್ಮ ತಂಗಿಯವರ ಸ್ಕೂಲಿಗೆ ಸೆಕೆಂಡ್ ನಂಬರ್ ಬಂದಾರ್ರಿ. ಏನು ಹೇಳ್ತೀರಿ ನಿಮ್ಮ ತಂಗಿಯವ್ರಿಗೆ?
ಹೆಮ್ಮೆ ಪಡ್ತೇವೆ ನಾವು.
ಹ್ಞೂ, ಏನು ಸ್ಟಡಿಯಲ್ಲಿ ಯಾವ ಥರ ಮಾಡ್ತಾರೆ?
ಮಾಡ್ತಾರೆ, ಅಭ್ಯಾಸ ಮಾಡ್ತಾರೆ.
ಹ್ಞೂ ಹ್ಞೂ
ಯಾನು ಮನ್ಯಾಗ ಕೆಲಸ ಮಾಡಂಗಿಲ್ಲ, ಅಭ್ಯಾಸ ಮಾಡ್ತೇವೆ ಬರೀ.
ನಿಮ್ದು ಸಪೋರ್ಟ್ ಹೆಂಗಿತ್ತು ನಿಮ್ಮ ತಂಗಿ?
ನಾನು ಎಲ್ಲ ಹೇಳ್ಕೊಟ್ಟೆನ 10th.
ಹಾಂ, ಹೆಂಗಂದ್ರೆ ಏನು ಕಾಪಿ ಮಾಡೋದು ಹೇರೋ, ಅಭ್ಯಾಸ ಮಾಡೋದು?
ಇಲ್ಲ, ಅಭ್ಯಾಸ ಮಾಡೋದು.
ಅಭ್ಯಾಸ ಮಾಡೋದು ಹೇರೋ.
ಹಾಂ, ಮ್ಯಾಥ್ಸ್ ಲೆಕ್ಕ ಎಲ್ಲ ಬಿಡಿಸೋದು ಹೇಳಿದೆ.
ಇಲ್ಲಿ ಕೆಂಪುಟಿಯಲ್ಲಿ ಪ್ರಥಮ ಸ್ಥಾನವನ್ನು ತೆಗೆದುಕೊಂಡಿರುವಂಥ ಲಕ್ಷ್ಮೀ ಅಪ್ಪಣ್ಣ ಕೆಲಾರಿ ಅವರ ಮನೆಗೆ ಬಂದೆವು. ಲಕ್ಷ್ಮೀ ಅಪ್ಪಣ್ಣ ಕೆಲಾರಿ ಅವರು ಶಾಲೆಗೆ ಪ್ರಥಮ ಸ್ಥಾನವನ್ನು ತೆಗೆದುಕೊಂಡಿದ್ದರು. ಇವ್ರದ್ದು ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಇವ್ರ ಮನೆಯಿಂದ ಶಾಲೆಗೆ ಸುಮಾರು 3 ಮೈಲಿಯಷ್ಟು ದೂರ ಆಗ್ತೈತಿ. ಡೈಲಿ ಅವರು ಹೋಗೋದ ಬರೋದ 3 ಮೈಲಿ ಅಂದ್ರೆ ದಿವಸ 6 ಕಿಲೋಮೀಟರ್ ನಡ್ಕೊಂತ ಹೋಗಿ ಶಾಲೆಗೆ ಒಂದು ಪ್ರಥಮ ಸ್ಥಾನವನ್ನು ತಗೊಂಡರು. ಇದೇನು ಸಣ್ಣ ವಿಷಯ ಇಲ್ಲ, ಯಾಕಂದ್ರೆ ಅವ್ರ ತಂದೆ ತಾಯಿ ಒಂದು ಹೆಮ್ಮೆ ಪಡುವಂಥ ವಿಷಯ ಐತಿ. ಆಮೇಲೆ ಶಾಲೆಯವರು ಅವರು ಹೆಮ್ಮೆ ಪಡುವಂಥ ವಿಷಯ ಐತಿ. ಯಾಕಂದ್ರೆ ಇವತ್ತಿನ ಕಾಲದಾಗ ಹೆಂಗೈತಿ ಅಂದ್ರೆ, ಶಾಲೆ ಬಸ್ಸುಗಳು ಮನೆ ತನಕ ಬಂದು ಕರ್ಕೊಂಡು ಹೋದ್ರೂ ಇಷ್ಟು ಒಂದು ಇದು ಸಾಧನೆ ಮಾಡಕ್ಕೆ ಯಾರ ಕೈಲೂ.